If we catch you slipping fast, well you get torture.
Hi hello ನಮಸ್ಕಾರ, ಹೇಗಿದ್ದೀರಾ, ಏನು ಸಮಾಚಾರ? ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂತೀನಿ. ಹ್ಯಾಪಿ ವೀಕೆಂಡ್ ಎಲ್ರಿಗೂ. ಎಲ್ಲರೂ ಚೆನ್ನಾಗಿರಿ, ಹೆಲ್ತ್ ಬಗ್ಗೆ ಕಾಳಜಿ ಇರಲಿ, ಪಬ್ಲಿಕ್ ಪ್ಲೇಸಲ್ಲಿ ಜಾಸ್ತಿ ಓಡಾಡಕ್ಕೆ ಹೋಗಬೇಡಿ, ಮಾಸ್ಕ್ಗಳನ್ನ ಕಡ್ಡಾಯವಾಗಿ ಧರಿಸಿ, ಅದೇ ಥರ ಬೈಕ್ ಚಲಾವಣೆ ಮಾಡಬೇಕಾದ್ರೆ ತಲೆಗೆ ಹೆಲ್ಮೆಟ್ ಹಾಕೊಳ್ಳೋದನ್ನು ಮರಿಬೇಡಿ. ಹೆಲ್ತ್ ಎಷ್ಟು ಇಂಪಾರ್ಟೆಂಟು ಅದೇ ಥರನೇ ನಮ್ಮ ಜೀವನೂ ಇಂಪಾರ್ಟೆಂಟು. ಸೊ ಇವತ್ತು ನಾವು ಹೋಗ್ತಾ ಇರೋದು tattekere ಅಂತ ಹೇಳಿ, tattekere lake ಅಂತ. ಇಲ್ಲಿಂದ 30 ಕಿಲೋಮೀಟ್ರ್ ಇದೆ ಬನ್ನೇರುಘಟ್ಟ ರೋಡಿಂದ. ನೋಡೋಣ ಪ್ಲೇಸ್ ಹೆಂಗಿದೆ ಅಂತ. ಚೆಕ್ ಮಾಡಿದೆ, ಜಾಸ್ತಿ ಜನ ಹೋಗಿಲ್ಲ. ಯಾಕೋ ಚೆನ್ನಾಗಿದೆ ಅಂತ ಅನಿಸ್ತು. ರೋಡು ಒಂಥರ ಮಡ್ ರೋಡ್ ಇದೆ, ಚೆನ್ನಾಗಿದೆ. ಆಲ್ಮೋಸ್ಟ್ ಇವಾಗ 2:55, ಅರೌಂಡ್ 3 o'clock ಆಗಿದೆ. ಈವ್ನಿಂಗ್ ಸನ್ಸೆಟ್ ನೋಡ್ಕೊಂಡ್ ಬರೋಣ ಅಂತ ಹೋಗ್ತಾ ಇದ್ದೀವಿ, ಬನ್ನಿ. ಅಲ್ಲಿ tattekere ಬಂದ್ ಮಾಡ್ಬಿಟ್ಟಿದಾರಲ್ಲ ರೋಡು. ಓ, ಅಲ್ಲಿ ಹೋಗಿ ಸುತ್ತಾಕೊಂಡು ಈ ಕಡೆ ಬಂದ್ವಿ. ಈ ಊರ್ವರೆಗೂ ಹೋಗಿ ಬರ್ಬೋದಲ್ಲ? ಅಲ್ಲ, ಅಲ್ಲಿವರೆಗಾದ್ರೂ ಹೋಗಿ ಬರ್ತೀವಲ್ಲ ರೈಡಿಗೆ. ನಿಮ್ಮ ಹೆಸರು? Okay, thanks sir.
ಸೊ ಎಲ್ಲ ಕಡೆ ಬ್ಲಾಕ್ ಮಾಡಿದ್ದಾರೆ, ಹೋಗಕ್ಕಾಗಲ್ಲ ದೇವಸ್ಥಾನಕ್ಕೆ. ಸೊ ಅಲ್ಲೊಂದು ಊರಿದೆ, ಅಲ್ಲಿವರೆಗೂ ಇದೇ ರೋಡು ಇದೇ ಥರ ಇರೋದು, ಅಲ್ಲಿವರೆಗೂ ರೈಡ್ ಹೋಗಿ ಬರೋಣ ಬನ್ನಿ. ಸೊ ಅವು ದೇವಸ್ಥಾನಕ್ಕೂ ಹೋಗಕ್ಕಾಗಲ್ಲ ಇವಾಗ. ಸೊ ಒಳ್ಳೆ ಪ್ಲೇಸ್ ಸೀನ್ರಿ ಇದೆ, ನೋಡ್ಕೊಂಡು ಮಜಾ ಮಾಡ್ಕೊಂಡು ವಾಪಸ್ ಹೋಗೋಣ ಅಷ್ಟೇ ಇವಾಗ. ಸರಿ ಸೈಡಾಗ ಆಫ್ ರೋಡ್ ಟ್ರಯಲ್ ನೋಡೋಣ ಎಲ್ಲರೂ ಹೋಗುತ್ತೆ ಅಂತ. ಓ ಓ ಓ ನವಿಲು ನವಿಲು. ಆನೆ ಲದ್ದೆ ಎಲ್ಲ ತುಂಬಾನೇ ಇದೆ ಇಲ್ಲಿ. ಕಾಡು ಹೆಂಗೆ ಇರೋದು, ಕಾಡೇ ಇರೋದು. ಹಾಂ ಬೇಡಣ, ಹೋಗಿ ಬರ್ತಿದ್ದು ಚೆನ್ನಾಗಿರ್ತಿತ್ತು. ಓಕೆ, ಯಾಕೆ ಬೇಜಾರು? ಅಲ್ಲಿವರೆಗೆ ಹೋದ್ರೆ ಚೆನ್ನಾಗಿತ್ತಲ್ಲ. ಸರಿ ಬನ್ನಿ. ಸೊ ರೋಡ್ ಇದೆ, ಬಟ್ ಹೋಗೋಣ ಅಂದರೆ ಇವ್ರು ಬೇಡ ಅಂತ ಇದ್ದಾರೆ, ಯಾಕೋ ಅಂತ ಗೊತ್ತಿಲ್ಲ. ಸುಮ್ಮನೆ ಅವರಿಗೆ ಬೇಜಾರು ಮಾಡಿ ನಾನೊಬ್ಬನೇ ಯಾಕೆ ಸುಮ್ಮನೆ ನನ್ನ ಹಠ ಸಾಧಿಸೋದು. ಒಳಗಡೆ ಹೋಗಿ ಬರ್ತಿದ್ವಿ, ಒಳ್ಳೆ ಒಂಥರ ಕೂಲಾಗಿದೆ ಪ್ಲೇಸು, ಸಖತ್ತಾಗಿದೆ ಮಾತ್ರ ಆಫ್ ರೋಡು. ಓಕೆ, ಅವ್ರಿಗೆ ಯಾಕೆ ಬೇಜಾರು ಮಾಡೋದು, ಅವ್ರು ಬೇಡ ಅಂತಂದ್ರು. ಸೊ ಅದಕ್ಕೋಸ್ಕರ ಅರ್ಧಕ್ಕೆ ಸ್ಟಾಪ್ ಮಾಡಿ ವಾಪಸ್ ಹೋಗ್ತಾ ಇದೆ. ಯಾಕಂದ್ರೆ ನಾನು ಇನ್ನೊಂದ್ಸಾರಿ ಬಂದೇ ಬರ್ತೀನಿ ಇಲ್ಲಿ, ಯಾಕಂದ್ರೆ ಒಳ್ಳೇದಿದೆ ರೋಡ್, ಸಖತ್ತಾಗಿದೆ, ಫುಲ್ಲು ಗ್ರೀನರಿ. ಸೊ ಹಂಗೆ ಒಂದು ಲಾಂಗ್ ರೈಟ್ಗೆ ಹೊಡೆದು ಹೊಡೆದು ರೈಟ್ಗೆ ಹೋಗಿ ಬಿಟ್ಟು ಬಿಡೋಣ ಅಂತ.
ಸೊ ನಾವು ಆಲ್ಮೋಸ್ಟ್ 3 ಗಂಟೆ ಬಿಟ್ಟಿದ್ವಿ, 6 ಗಂಟೆಗೆ ರೀಚ್ ಆಗಿದ್ದು. ಜಸ್ಟ್ 30 km ಇದೆ, ರೋಡ್ ಗೊತ್ತಿರಲಿಲ್ಲ. ಹಂಗೋ ಹಿಂಗೋ ಅಲ್ಲಿ ಹೋಗಿ ಇಲ್ಲಿ ಹೋಗಿ ಸುತ್ತಾಡ್ಕೊಂಡು ಆ ಊರು ಈ ಊರು ಮ್ಯಾಪ್ ಹಾಕಿದ್ರೆ ಬೇರೆ ಕಡೆನೇ ತೋರಿಸ್ತಾ ಇತ್ತು. ಆಮೇಲೆ ಯಾರೋ ಒಬ್ರು ಹೇಳಿದ್ರು ಪುಣ್ಯಾತ್ಮರು, ಮಯೂರ್ ನಿಸರ್ಗ ಹೋಟೆಲ್ ಹೆಸರು ಹಾಕಿ ನಿಮ್ಗೆ ಡೈರೆಕ್ಟಾಗಿ ಸಿಗುತ್ತೆ ಅಂತ. ಸೊ ಬಂದ್ವಿ, ಕೊನೆಗೆ 6 ಗಂಟೆಗೆ ಒಳ್ಳೆ ಸನ್ಸೆಟ್ ವ್ಯೂ ಸಿಕ್ತು. ಸನ್ಸೆಟ್ ವ್ಯೂ ಎಲ್ಲೋಯ್ತಪ್ಪ ತೋರ್ಸೋಣ ಅಂದರೆ ಸ್ವಲ್ಪ ನಿಸರ್ಗದ ಮರೆಯಲ್ಲಿ ಸೂರ್ಯ ಮರೆಯಾಗುತ್ತಿರುವನು. ನಿಸರ್ಗದ ಮರೆಯಲ್ಲಿ, ಸಾರಿ, ನಿಸರ್ಗದ ಮಿಡ್ಲಲ್ಲಿ ಮರೆಯಾಗುತ್ತಿರೋ ಕೆಂಪು ಸೂರ್ಯ. ಅಲ್ಲಿ ನೀವು ನೋಡ್ತಾ ಇರ್ಬೋದು. ಸಾರಿ, ಓ ಸೈಲೆಂಟ್ ಸೌಂಡ್ ಕೇಳಂಗಿದೆ. ಸೊ ಬನ್ನಿ, ಗೊತ್ತಿಲ್ಲ, ಫಸ್ಟ್ ಟೈಮ್ ಇದ್ದೀನಿ ಇಲ್ಲಿ. ಮನೆ ಸುತ್ತಮುತ್ತನೇ, ಬೆಂಗಳೂರು ಸುತ್ತಮುತ್ತನೇ ತುಂಬ ಪ್ಲೇಸ್ಗಳಿದೆ, ಬಟ್ ನಾನೇ ಬಂದಿರಲಿಲ್ಲ. ಸೊ ಎಂದ ಟೋಟಲಿ 300 ಮೆಟ್ಲುಗಳೇನೋ ಇದೆ ಅಂತ. ಕೊನೆಗೂ ಬಂದ್ವಿ, ಬಂದು ರೀಚ್ ಆದ್ವಿ. ಚಿಕ್ಕ ವಾಟರ್ ಫಾಲ್.
चले, अपना मोबाइल ऐसे नीचे रख दिया, इसे पकड़ो। पिछली बार ना किसी का वो वैनिटी ले गया था।
ಓಕೆ, ಮುತ್ಯಾಲ ಗೊತ್ತಿಲ್ಲ, ಇದೇ ಮಡುವು. ಓಕೆ, ಹಾಂ, ಮುತ್ಯಾಲ ಮಡುವು, ಮುತ್ಯಾಲ ಮಡುವು ಅಂತ ತುಂಬ ಜನ ಹೇಳಿದ್ರು. ಸೊ ಇದೇ ಮುತ್ಯಾಲ ಮಡುವು. ಬಂದು ರೀಚ್ ಆದ್ವಿ. ಹೋಟೆಲ್ ಒಂದೇನು ಖುಷಿ ಕೊಟ್ಟು ಅಂತಂದರೆ ರೋಡ್ ಗೊತ್ತಿರಲಿಲ್ಲ. ಮ್ಯಾಪ್ ಹಾಕಿದ್ರೆ ಎಲ್ಲೆಲ್ಲ ಬೇರೆ ಕಡೆ ತೋರಿಸ್ತಾ ಇತ್ತು. ಅಲ್ಲಿ ಇಲ್ಲಿ ಸುತ್ತಾಡ್ಕೊಂಡು ಸುತ್ತಾಡ್ಕೊಂಡು ಬಂದ್ವಿ. ಶ್ರೀ ಮೊಸಳೆಗಳು ಇರುತ್ತೆ. ಓ, ಕೋತಿ ಇದೆ ನೋಡಲ್ಲಿ. ಓಕೆ, ಓ ಇದೇ ಮುತ್ಯಾಲ ಮಡುವು.
ಏನ್ ಮಾಡಿದ್ ನೀವು ರೆಕಾರ್ಡ? Stop home.
ಏ ವಾಟರ್ ದೇವಸ್ಥಾನ ಇದೆ.
ಏಯ್ ಓ ಫೋಟೋ ಅಂತ ಫೋಟೋ.
ಸೊ ದೇವಸ್ಥಾನಕ್ಕೆ ಹೋಗಿ ದರ್ಶನ ತಗೊಂಡು ಹೋಗೋಣ. ಸೊ ಲಾಸ್ಟ್ ವ್ಯೂವರ್ಸ್ ನಾವೇ ಅನ್ಸುತ್ತೆ ಇಲ್ಲಿ.
ದೇವಸ್ಥಾನ.
ಸೊ
ಮುತ್ಯಾಲೇಶ್ವರ ದೇವಾಲಯ.
ಮುತ್ಯಾಲೇಶ್ವರ ದೇವಾಲಯ, ಕಾಪಾಡಪ್ಪ ತಂದೆ.
ಹಾ ನೋಡಿ.
ಓಕೆ, ಕಾಪಾಡಪ್ಪ ತಂದೆ, ಅಮ್ಮ ದೇವತೆ ಶಿವಲಿಂಗ.
ಫೋಟೋ.
ಓಕೆ, ದೇವರ ದರ್ಶನ ಮುಗಿಸ್ಕೊಂಡ್ವಿ. ಇವಾಗ ಮನೆಗೆ ವಾಪಸ್ ಹೋಗಬೇಕು. ಸೊ ಮುತ್ಯಾಲೇಶ್ವರ ದೇವಸ್ಥಾನ, ನಾಗರಾಜ ದೇವಸ್ಥಾನ, ಶಿವಲಿಂಗವಿದೆ. ಸೊ ಇಲ್ಲಿಂದ ಓ ಇಲ್ಲಿ ಸಖತ್ತಾಗಿದೆ ಎಲ್ಲ ಫೋಟೋ ಎಲ್ಲ ಹೊಡಿಯೋಕೆ.
ಸೂಪರ್. ನಾವೇನೊಂದು ಅರ್ಧ ಗಂಟೆ ಮುಂಚೆ ಬರ್ಬೇಕಿರುತ್ತೆ, ಫುಲ್ ಸಕ್ಕತ್ತಾಗಿರೋದು. ಈ ಸೌಂಡ್ ರೆಕಾರ್ಡ್ ಸೌಂಡ್ ಸಕ್ಕ ಕೇಳುತ್ತೆ.
ಒಂದೇ ನಿಮಿಷ, ಸೌಂಡ್.
ದೊಡ್ಡ ದೊಡ್ಡ. ಅಂಜಿಕ್ ಬರಕ್ ಹೊಂಟೈತಿ ಬಾ.